ನಮಸ್ಕಾರ, ನಾನು ಮಾಧವಿ ಇಲಾಖೆ ಇಎಂ ಟಿವಿ ವೀಕ್ಷಕರಿಗೆ ಸ್ವಾಗತ. ಕರ್ನಾಟಕದ ರೈತರು ಕಬ್ಬಿನ ಬೆಲೆ ನಿಗದಿಗೊಳಿಸಲು ಕರ್ನಾಟಕದಾದ್ಯಂತ ಹೋರಾಟಕ್ಕೆ ಮುಂದಾಗಿದ್ದಾರೆ. ಇದರಲ್ಲಿ ಬಿಜೆಪಿ ಪಕ್ಷದ ಸಂಸದ ರಮೇಶ್ ಜಿಗಜಿಣಗಿ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ವಿವಿಧ ನಾಯಕರು ರೈತರಿಗೆ ಸಹಕಾರ ನೀಡಿದ್ದಾರೆ. ಜೆಡಿಎಸ್ ಪಕ್ಷದ ನಾಯಕರು ಹೋರಾಟಕ್ಕೆ ಬೆಂಬಲ ಸೂಚಿಸಿದ್ದಾರೆ. ಆದರೆ ಕಾಂಗ್ರೆಸ್ ಕಾರ್ಯಕರ್ತರು ಈ ಹೋರಾಟದಲ್ಲಿ ಭಾಗಿಯಾಗಿದ್ದಾರೆ. ಆದರೂ ಕರ್ನಾಟಕ ಸರ್ಕಾರ ರೈತರಿಗೆ ಒಂದು ಟನ್ ಕಬ್ಬಿಗೆ ಮೂರ್ ಸಾವಿರದ ಐದುನೂರು ರೂಪಾಯಿಯಿಂದ ನಾಲ್ಕು ಸಾವಿರ ರೂಪಾಯಿವರೆಗೆ ಬೆಲೆ ನಿಗದಿ ಮಾಡಲೇಬೇಕೆಂದು ರೈತರು ಬಾರಕೋಲ ಚಳುವಳಿ ವಿವಿಧ ರೀತಿಯಲ್ಲಿ ಹೋರಾಟ ಮುಂದುವರೆಸಿದ್ದಾರೆ ಎಂದು ಬಿಜಾಪುರ ಜಿಲ್ಲಾ ಅಧ್ಯಕ್ಷ ಸಂಗಮೇಶ್ ಸಗರ್ ತಿಳಿಸಿದ್ದಾರೆ. ವರದಿ ಮಹಾಂತೇಶ್ ಕಾಂಬ್ಳೆ.
ಸರಿ, ನಮ್ಮೆಲ್ಲ ರೈತರ ಪರವಾಗಿ ತಮ್ಮಲ್ಲಿ ಒಂದು ಕಳಕಳಿಯ ವಿನಂತಿ ಅದ ಸರ್. ಎಫ್ ಆರ್ ಪಿ ದರವನ್ನ ಕೇಂದ್ರ ಸರ್ಕಾರ ನಿರ್ಧಾರ ಮಾಡ್ತದೆ ಅಂತ ಹೇಳಿ ಈಗಾಗಲೇ ನಮಗೆಲ್ಲ ಗೊತ್ತಿರೋ ವಿಚಾರ. ಈಗ ಕಾಸ್ಟ್ ಆಫ್ ಕಲ್ಟಿವೇಶನ್ ಹೆಚ್ಚಾಗಿರೋದ್ರಿಂದ ಅದರಲ್ಲಿ ಕೂಡ ಸಾಕಷ್ಟು ಅನ್ಯಾಯ ಆಗತ್ತದ ಅಂತ ಹೇಳಿ ನಾವು ಪದೇ ಪದೇ ಹೇಳಕತ್ತೀವಿ. ದಯವಿಟ್ಟು ತಮ್ಮ ಮುಖಾಂತರ ಮಾನ್ಯ ಮುಖ್ಯಮಂತ್ರಿಗಳು, ಅಂದ್ರೆ ಮುಖ್ಯಮಂತ್ರಿಗಳಿಗೂ ತಮ್ಮ ಮುಖಾಂತರ ಮಾನ್ಯ ಮೋದಿಯವರಿಗೆ ಮತ್ತೊಮ್ಮೆ ಪರಿಷ್ಕರಣೆ ಮಾಡ್ಬೇಕು. ಎಫ್ ಆರ್ ಪಿ ದರ ನಮ್ಗೆ ಯಾವ ರೈತರಿಗೂ ಕೂಡ ಇವತ್ತಿನ ದಿನ ಸಾಲಲಾಗೈತಿ. ಒಂದು ಎಕರೆ ನಾವು ಕಬ್ಬು ಬೆಳೆದ ಅಂದ್ರೆ ಮೂವತ್ತು ಸಾವಿರ ರೂಪಾಯಿ ಲಾಸ್ನಾಗ ಅದೀವಿ. ದಯವಿಟ್ಟು ಇದ್ರ ಬಗ್ಗೆ ಒಂದಿಷ್ಟು ಹೆಚ್ಚಿನ ಒಂದು ಕಾಳಜಿಯನ್ನು ವಹಿಸಿ ವಿಜಯಪುರ ಜಿಲ್ಲೆ ಇರ್ಬೋದು ಅಥವಾ ನಮ್ಮ ಎರಡು ಮೂರು ಜಿಲ್ಲೆಯಲ್ಲಿ ಐವತ್ನಾಲ್ಕು ಶುಗರ್ ಕಾರ್ಖಾನೆಗಳಿದಾವೆ. ಹಾ ಅಷ್ಟು ನೀವೇನಾದ ವಿಶೇಷವಾಗಿ ಗಮನ ಹರಿಸಿ ನಮ್ಮ ಒಂದು ಹಿರಿಯ ರೈತರು ಅಥವಾ ಪ್ರಭ ಅನುಭವಿ ರೈತರನ್ನು ಕರ್ಕೊಂಡು ಒಂದು ನಿಯೋಗ ತಗೊಂಡು ತಾವು ಕೂಡ ಡೆಲ್ಲಿ ಕರ್ಕೊಂಡು ಹೋಗಿ ಒಟ್ಟಾರೆಯಾಗಿ ನಮ್ಮ ರೈತರಿಗೆ ನ್ಯಾಯ ಕೊಡಿಸುವಂತದ್ದು ಒಂದು ಪ್ರಯತ್ನ ಮಾಡ್ಬೇಕಂತ ಹೇಳಿ ಎಲ್ಲ ರೈತರ ಪರವಾಗಿ ತಮ್ಮಲ್ಲಿ ಕಳಕಳಿಯಿಂದ ವಿನಂತಿಸ್ಕೊಳ್ತೇನೆ.
ಸೃಷ್ಟಿ ಮಾಡಿದಿ ತಯ್ಯರ, ಸೃಷ್ಟಿ ಮಾಡಿದಿ ತಯ್ಯರ, ಕರುಣ ತೋರಿ ಕಾಪಾಡೋ ಈಶ್ವರ. ಸೃಷ್ಟಿ ಮಾಡಿದಯ್ಯರ, ಕರುಣೆ ತೋರಿ ಕಾಪಾಡೋ ಈಶ್ವರ. ಸೃಷ್ಟಿ ಮಾಡಿದಯ್ಯರ, ಕರುಣ ತೋರಿ ಕಾಪಾಡೋ ಸೃಷ್ಟಿ ಮಾಡಿ ತಯ್ಯರ, ಕರುಣ ತೋರಿ ಕಾಪಾಡೋ ಈಶ್ವರ. ಸೃಷ್ಟಿ ಮಾಡಿದಿ ತಯ್ಯರ, ಕರುಣ ತೋರಿ ಕಾಪಾಡೋ ಈಶ್ವರ.